ಗಟ್ಟಿ ಹೇಳ್ತೀರಾ?
ಒಂದ್ ವೇಳೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅವ್ರು ಗೆದ್ದು ಸಂಸತ್ಗೆ ಹೋದ್ರೆ ಅವ್ರು ಹಿಂದಿ ಬರಲ್ಲ, ಇಂಗ್ಲಿಷ್ ಬರಲ್ಲ, ಏನ್ ಮಾಡ್ತಾರೆ? ಆ ಹೇಳಿಕೆ ಭಯಂಕರ ಚರ್ಚೆ ಆಗ್ತದೆ.
ನಾನು ಆ ಶಬ್ದವನ್ನೇ ಉಪಯೋಗ ಮಾಡಲಿಲ್ಲ. ನಾನು ಹೇಳಿದ ಮಾತಿಗೆ ನಾನು ಉತ್ತರ ಹೇಳುವ ಅಗತ್ಯ ಹೇಳಿ ಆಗಿದೆ ಸುಮಾರು ಸಲ. ಪುನಃ ಪುನಃ ಅದೇ ಪ್ರಶ್ನೆಗೆ ಉತ್ತರವನ್ನು ಹೇಳುವ ಅಗತ್ಯ ಇಲ್ಲ ಅಂತ ನಾನಂತೂ ಭಾವಿಸ್ತೇನೆ. ಅವರು ಎಲೆಕ್ಷನ್ ಕಮಿಷನ್ಗೆ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ, ತನಿಖೆ ಆಗ್ತದೆ. ತನಿಖೆಯಲ್ಲಿ ಅವರಿಗೆ ನಾನು ಕ್ಲಿಪ್ಪಿಂಗ್ ಇದೆಯಲ್ಲ, ಅದನ್ನು ಈಗಲೂ ಬೇಕಾದ್ರೆ ನಿಮ್ಗೆ ಕೊಡ್ತೇನೆ. ನಾನು ಹೇಳಿದ್ದಿಷ್ಟೇ, ಅವ್ರು ಹೇಳಿದ್ದನ್ನು ಹೇಳೋದಿಲ್ಲ. ಇದರ ಬಗ್ಗೆ ಪತ್ರಕರ್ತರು ನನಗೆ ಪ್ರಶ್ನೆಯನ್ನು ಕೇಳಿದರು. ನಾನು ಹೇಳಿದೆ, ನಾನು ಪ್ರಥಮ ಬಾರಿ ಸಂಸತ್ತಿನ ಒಳಗೆ ಹೋಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದೆ ಕನ್ನಡದಲ್ಲಿ. ಸಂಸತ್ನಲ್ಲಿ ಮಾತಾಡುವಾಗ ತರ್ಜುಮೆ ಮಾಡಲಿಕ್ಕೆ, ಟ್ರಾನ್ಸ್ಲೇಟ್ ಮಾಡಲಿಕ್ಕೆ ಟ್ರಾನ್ಸ್ಲೇಟರ್ ಇದ್ದಾರೆ, ಸಮಸ್ಯೆ ಆಗೋದಿಲ್ಲ ಅಂತ ಹೇಳಿದವ ನಾನು. ಅದರಲ್ಲಿ ಕ್ಲಿಯರ್ ಇದೆ, it's very clear. ನೀವು ಅದನ್ನು ನೋಡಬೇಕು. ಅದು ಯಾಕೆ ಆ ಸಿಂಪತಿ ಕ್ರಿಯೇಟ್ ಮಾಡ್ಕೊಳ್ಳಿಕ್ಕೆ ಹೇಳಿದ್ರೆ ನಂಗೆ ಗೊತ್ತಿಲ್ಲ. ಬಟ್ ನಾನು ಹೇಳಿದಂಥ ಪ್ರತಿ ಶಬ್ದವನ್ನು ನೀವು ಅನಲೈಸ್ ಮಾಡಿ, ಅದಕ್ಕೆ ಪುನಃ ಅದಕ್ಕೆ ಉತ್ತರ ಹೇಳುವಂಥದ್ದು ಅಗತ್ಯ ಇಲ್ಲ ಅಂತ ನನ್ನ ಭಾವನೆ.
ಈಗ ಕೋಟ ಶ್ರೀನಿವಾಸ ಪೂಜಾರಿ ಅವರು ನಾನು ಗೆದ್ದರೆ ಕನ್ನಡದಲ್ಲಿ ಪ್ರಮಾಣ
ಅವರಿಗೆ ಬಿಟ್ಟಂಥದ್ದು ಅದು. ಅವರ ಪರವಾಗಿ ನಾನು ಉತ್ತರ ಹೇಳಲಿಕ್ಕೆ ಆಗೋದಿಲ್ಲ.
ನೀವು ಮಾಡಿದ್ದು ಕನ್ನಡ ಅಲ್ಲ, ನೀವು ಕನ್ನಡದಲ್ಲಿ ಮಾತಾಡಿದ್ದಲ್ಲ ಸರ್. ನೀವು
ನಾನು ಈಗಾಗಲೇ ಮಾತಾಡಿ ಆಗಿದೆ.
ಸರ್, ಯಾಕೆ ಅಂತ ಹೇಳಿದ್ರೆ ಈ ಕ್ಷಣಕ್ಕೂ ಆ ಹೇಳಿಕೆ ತುಂಬಾ ವೈರಲ್ ಆಗ್ತಾ ಇದೆ.
ಪಟೇಲ್ 2 ಗಂಟೆ ಕಾಲು ಮಿನಿಟಲ್ಲಿ ಮಾತಾಡ್ತಾರೆ.
ಯಾಕಂದ್ರೆ ಅವ್ರಿಗೆ ಬೇರೆ ಇಶ್ಯೂವೇ ಇಲ್ಲ.
ಸರ್
ಅವ್ರಿಗೆ ಬೇರೆ ಇಶ್ಯೂ ಇದ್ದಿದ್ರೆ ಅದನ್ನು ಹೇಳ್ತಾ ಇದ್ರು, ಸಬ್ಜೆಕ್ಟ್ ಮೇಲೆ ಮಾತಾಡ್ತಾ ಇದ್ರು.
ಅಣ್ಣ,
ನನ್ಗಾಗಲ್ಲ, ಸುಮಾರು ವಿಷಯಗಳನ್ನು ಮಾತಾಡ್ಲಿಕ್ಕಿದೆ. ಇಷ್ಟೆಲ್ಲ ವಿಷಯವನ್ನು ನಾವು ತಾವು ಕೇಳಿದ ಪ್ರಶ್ನೆಗೆ ಉತ್ತರ ಹೇಳಿದ್ದೇವೆ ನಾವು. ಆದರೆ ಅವರು ಕೇವಲ ಅದೊಂದು ವಿಷಯ ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಹೇಳದ ಶಬ್ದಗಳನ್ನು ಉಪಯೋಗ ಮಾಡಿ ನನ್ನ ಮೇಲೆ ಅಪಾದನೆ ಮಾಡ್ಲಿಕ್ಕೆ ನೋಡ್ತಾ ಇದ್ದಾರೆ. ಅಲ್ಟಿಮೇಟ್ಲಿ ಎಲೆಕ್ಷನ್ ಕಮಿಷನರ್ ಎನ್ಕ್ವೈರಿ ಮಾಡಿ ರಿಪೋರ್ಟ್ ಬರ್ತದಲ್ಲ, ಅದರಲ್ಲಿ ತೀರ್ಮಾನ ಆಗ್ತದೆ. ಮತ್ತೆ ಜನರ ತೀರ್ಮಾನ ಬಹಳ ಮುಖ್ಯ ಆಗ್ತದೆ. ಜನತಾ ನ್ಯಾಯಾಲಯಕ್ಕೆ ಹೋಗ್ಬೇಕಾಗ್ತದೆ.
ಧನ್ಯವಾದ.
ಸರ್, ಈಗ ಕರಾವಳಿ ಸರ್, ಕರಾವಳಿಯವರ ಇಬ್ರು ಪ್ರಮುಖ.